ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ರಿಷಿ ಮಾತಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ನಾನಿರೋದು ಕರ್ನಾಟಕ ಟಿವಿಯ ಕಚೇರಿಯಲ್ಲಿ. ಇದು ಅವರ ಕಾರ್ಪೊರೇಟ್ ಆಫೀಸ್. ಇವಾಗಷ್ಟೇ ಸದಾಶಿವ ನಗರದಲ್ಲಿ ಓಪನ್ ಆಗಿದೆ ಇವತ್ತು. ಬಹಳ ಖುಷಿಯಾಗುವಂಥ ಒಂದು ವಿಷಯ ಏನು ಅಂತ ಹೇಳಿದ್ರೆ, Karnataka TV ಹಿಂದೆ ಇರುವಂಥ ಒಂದು ತಂಡ ಏನಿದೆ, ಶಿವಕುಮಾರ್ ಸರ್ ಆಗಿರ್ಬೋದು, ನಮ್ಮ ವಿಜಯ್ ಸರ್ ಆಗಿರ್ಬೋದು, ಎಲ್ಲರೂ ಕೂಡ ಜರ್ನಲಿಸಮಲ್ಲಿ ಅವರ ಒಂದು ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಲೆಜೆಂಡ್ಸ್ ಅಂತಲೇ ಹೇಳ್ಬೋದು. ಸಾಕಷ್ಟು ವರ್ಷ ಕೆಲಸ ಮಾಡಿ ಅವ್ರಿಗೆ ಅವರ ಕ್ಷೇತ್ರದಲ್ಲಿ ಕಂಪ್ಲೀಟ್ಲಿ ಒಂದು ಎಕ್ಸ್ಪರ್ಟ್ ಲೆವೆಲ್ ಇನ್ಫಾರ್ಮೇಷನ್ಸ್ಗಳಿರುತ್ತೆ. ಅವರು ಈ ಒಂದು ತಂಡ ಬಂದು Karnataka TVನ ನಡೆಸ್ತಾ ಇದ್ದಾರೆ ಅಂತ ಹೇಳಿದಾಗ ಅದಕ್ಕಿಂತ ಸಂತೋಷದ ವಿಷಯ ಮತ್ತೊಂದಿಲ್ಲ. ಹೊಸ ಚಾನೆಲ್ ಓಪನ್ ಆಗೋದು ನನ್ನ ಪ್ರಕಾರ ಬಹಳ ಮುಖ್ಯ. ಏನಕ್ಕೆ ಅಂತ ಹೇಳಿದ್ರೆ, Karnataka is a growing state. ನಮ್ಮ ದೇಶದಲ್ಲಿ it's one of the top states. So ಹಾಗಾಗಿ ನಮ್ಮ ರಾಜ್ಯದ ವಿಷಯಗಳನ್ನು ಎಲ್ರಿಗೂ ತಲುಪೋ ಹಾಗೆ, ನಮ್ಮ ರಾಜ್ಯದ ವಿಷಯಗಳನ್ನು ನಮಗೆ ತಲುಪೋ ಹಾಗೆ, ಏನೆಲ್ಲ ಒಳ್ಳೆಯ ವಿಷಯಗಳಿದೆ ಅವನ್ನೆಲ್ಲ ನಾವು ಎಲ್ರಿಗೂ ಹರಡ್ಸೋಣ. ಹಾಗೆ ಯಾವಾಗಲೂ ಕರ್ನಾಟಕ ಬೆಳೀಲಿ ಅನ್ನೋದು ನನ್ನ ಒಂದು ಆಸೆ. ಸೊ ಕರ್ನಾಟಕನೇ ಹೆಸರಲ್ಲಿ ಇಟ್ಕೊಂಡು ಒಂದು ಚಾನೆಲ್ನ ಓಪನ್ ಮಾಡಿರೋದು ಬಹಳ ಖುಷಿ ಕೊಟ್ಟಿರುವಂಥ ಒಂದು ವಿಷಯ. ಈಗಷ್ಟೇ ಆಫೀಸ್ನ ನೋಡಿದ್ರೆ ಇದು ಖಂಡಿತವಾಗ್ಲೂ ಒಂದು ಯೂಟ್ಯೂಬ್ ಡಿಜಿಟಲ್ ಸಂಸ್ಥೆ ಅಂತ ಅನ್ನಿಸ್ತಾ ಇಲ್ಲ ನನಗೆ. ಇದು ಟಿವಿ ವಾಹಿನಿಯ ಒಂದು ದೊಡ್ಡ ಆಫೀಸ್ ಅನ್ನೋ ಒಂದು ಫೀಲಿಂಗ್ ಕೊಡ್ತಾ ಇದೆ ನನಗೆ. ಸೊ ಹಾಗೆ ಅಂದರೆ ಅದನ್ನ ನೋಡಿದಾಗ ಅನ್ಸೋದು ಆ ಒಂದು ವಿಷನ್ ತುಂಬ ದೊಡ್ಡದಾಗಿದೆ. ಸೊ ಹಾಗಾಗಿ ಒಂದು ಯೂಟ್ಯೂಬ್ ವಾಹಿನಿ ಆಗಿದ್ರೂ ಕೂಡ ಎಲ್ಲೂ ಕೂಡ ಕುಂದುಕೊರತೆ ಇಲ್ಲದೆ ಒಂದು ದೊಡ್ಡ ತಂಡ ಈ ಒಂದು ವಾಹಿನಿ ಹಿಂದೆ ಕೆಲಸ ಮಾಡ್ತಾ ಇದೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಆ್ಯಂಡ್ ಈ ಒಂದು ವಾಹಿನಿಯಿಂದ ನಮಗೆಲ್ರಿಗೂ ಕೂಡ ಒಳ್ಳೆಯ ವಿಚಾರಗಳು, ಒಳ್ಳೆಯ ನ್ಯೂಸ್ಗಳು ಸಿಗ್ತಾ ಇರಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.